ದೇಶ ಒಗ್ಗಟ್ಟಾಗಿ ಈ ಒಂದು ಪರಿಸ್ಥಿತಿಯನ್ನು ವಿರೋಧಿಸುತ್ತೆ ಈ ಪರಿಸ್ಥಿತಿಯ ಸಂದರ್ಭದಲ್ಲಿ ಇಡೀ ದೇಶ ಯಾವುದೇ ಪಕ್ಷ ಇರಲಿ ಯಾವುದೇ ಸರ್ಕಾರ ಇರಲಿ ಒಗ್ಗಟ್ಟಾಗಿ ಈ ಉಗ್ರರನ್ನು ಮೆಟ್ಟಿ ನಿಲ್ಲಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೊರತೇವೆ ಸರ್ಕಾರ ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಈ ನಿಟ್ಟಿನಲ್ಲಿ ಯಾವುದೇ ಕ್ರಮ ತೆಗೆದುಕೊಂಡ್ರೂ ಕೂಡ ನಾವೆಲ್ಲರೂ ಅವ್ರ ಜೊತೆ ಇರ್ತೀವಿ ಸಾಕಷ್ಟು ಆರೋಪ ಈ ಸಂದರ್ಭದಲ್ಲಿ ನಾನು ಅದ್ರ ಬಗ್ಗೆ ಮಾತನಾಡಲಿಕ್ಕೆ ಹೋಗೋದಿಲ್ಲ ಈ ಸಂದರ್ಭದಲ್ಲಿ ನಾವೆಲ್ಲರೂ ಭಾರತೀಯರು ಒಗ್ಗಟ್ಟನ್ನು ಪ್ರದರ್ಶೆ ಮಾಡುವಂಥ ಒಂದು ಪರಿಸ್ಥಿತಿ ಇದೆ ಸೊ ಒಗ್ಗಟ್ಟನ್ನು ಅಷ್ಟೇ ಮಾತನಾಡಲಿಕ್ಕೆ ನಾನು ಕಳಿಸ್ತೀನಿ ನಾನು ಅದನ್ನು ನಾನು ಅದನ್ನು ನೋಡಲ್ಲ ಆದರೆ ಕೇಂದ್ರ ಸರ್ಕಾರ ಏನೇ ನಿರ್ಣಯ ತೆಗೆದುಕೊಂಡ್ರು ಆ ಥರ ಒಟ್ಟಿಗೆ ನಿಲ್ತೀವಿ ಅಂತ ಹೇಳಿ ನಮ್ಮ ನಾಯಕರಾದಂಥ ಖರ್ಗೆ ಸಾಹೇಬ್ರಾಗಲಿ ಅಥವಾ ರಾಹುಲ್ ಗಾಂಧೀಜಿಯವರಾಗಲಿ ಹೇಳಿದ್ದಾರೆ ರಾಹುಲ್ ಏನು ಹೇಳಿದಾರೋ ಅದರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಮುಖ್ಯಮಂತ್ರಿ ಆದಿಯಾಗಿ ನಾವೆಲ್ಲರೂ ಕೂಡ ಕೇಂದ್ರ ಸರ್ಕಾರ ಜೊತೆಯಲ್ಲಿ ನಿಂತ್ಕೊಳ್ತೀವಿ ನಾನೇ ಕೊಟ್ಟಿದ್ದೀನಿ ದೂರು ನಾವು ಅಂತೆ ನನಗೆ ಸಾಕ್ಷಿ ಕೊಡು ನಾನೇ ದೂರ ಕೊಟ್ಟಿದ್ದೀನಿ ಕೇಳಿದ ತಕ್ಷಣ ದೂರ ಯಾವ ಹೆಸರು ಬರುತ್ತೆ ಇವ್ರ ಹೆಸರು ಬರುತ್ತೆ ಅಂತ ಇದು ಒಳ್ಳೇದ ನೀನ್ ಕೇಳೋದು ಈ ರೀತಿ ಮತ್ತೆ ದೂರ ಎದಕ್ ಕೊಡ್ತಾರೆ ದೂರ ಎದಕ್ ಕೊಡ್ತಾರೆ ಸಾರ್ವಜನಿಕ ಅನಾನುಕೂಲ ಆಗ್ಬಾರ್ದು ಅಂತ ದೂರ್ ಕೊಡ್ತಾರಲ್ಲ ಒಬ್ಬ ಜವಾಬ್ದಾರಿಯುತವಾದಂತ ಮಂತ್ರಿ ಸ್ಥಾನದಲ್ಲಿ ಇದ್ದು ಅದರಿಂದ ಸಾರ್ವಜನಿಕರಿಗೆ ಅನಾನುಕೂಲ ಆಗ್ಬಾರ್ದು ಅಂತ ದೂರ ಕೊಡ್ತಾರಾ ಅಥವಾ ಅದನ್ನ ನೋಡಿ ಕಣ್ಮುಚ್ಕೊಂಡು ಕೂರ್ತಾರ ನಾನು ಒಂದೇ ಮಾತನ್ನು ಹೇಳಿದೆ ಬಹಳ ಕಠಿಣ ಶಬ್ದದಲ್ಲಿ ಹೇಳಿದೆ ಈ ಉಗ್ರವಾದ ಏನು ಉಗ್ರವಾದ ಇದೆ ಉಗ್ರ ಏನು ಅಟ್ಟಹಾಸವನ್ನ ಮೆರೆದಿದ್ದಾರೆ ಇದರ ವಿರುದ್ಧವಾಗಿ ನಾವೆಲ್ಲರೂ ಒಗ್ಗಟ್ಟನ್ನ ಪ್ರದರ್ಶನ ಮಾಡಬೇಕಾಗಿದೆ ಅದು ಎಷ್ಟು ಏನು ಅವ್ರು ಏನು ಮಾಡ್ತಾರೋ ನಾವೆಲ್ಲರೂ ಅವ್ರ ಜೊತೆ ದೇಶ ಒಗ್ಗಟ್ಟಾಗಿ ಈ ಒಂದು ಪರಿಸ್ಥಿತಿಯನ್ನ ವಿರೋಧಿಸುತ್ತೆ ಈ ಪರಿಸ್ಥಿತಿಯ ಸಂದರ್ಭದಲ್ಲಿ ಇಡೀ ದೇಶ ಯಾವುದೇ ಪಕ್ಷ ಇರಲಿ ಯಾವುದೇ ಸರ್ಕಾರ ಇರಲಿ ಒಗ್ಗಟ್ಟಾಗಿ ಈ ಉಗ್ರರನ್ನ ಮೆಟ್ಟಿ ನಿಲ್ಲಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೊರತೇವೆ ಸರ್ಕಾರ ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಈ ನಿಟ್ಟಿನಲ್ಲಿ ಯಾವುದೇ ಕ್ರಮ ತೆಗೆದುಕೊಂಡ್ರು ಕೂಡ ನಾವೆಲ್ಲರೂ ಅವ್ರ ಜೊತೆಗೆ ಇರ್ತೀವಿ ಭದ್ರತಾ ವೈಫಲ್ಯ ಬಗ್ಗೆ ಸಾಕಷ್ಟು ಆರೋಪ ಈ ಸಂದರ್ಭದಲ್ಲಿ ನಾನು ಅದ್ರ ಬಗ್ಗೆ ಮಾತನಾಡಲಿಕ್ಕೆ ಹೋಗೋದಿಲ್ಲ ಈ ಸಂದರ್ಭದಲ್ಲಿ ನಾವೆಲ್ಲರೂ ಭಾರತೀಯರು ಒಗ್ಗಟ್ಟನ್ನು ಪ್ರದರ್ಶನ ಮಾಡುವಂಥ ಒಂದು ಪರಿಸ್ಥಿತಿ ಇದೆ ಸೊ ಒಗ್ಗಟ್ಟನ್ನು ಅಷ್ಟೇ ಮಾತನಾಡಲಿಕ್ಕೆ ನಾನು ಬಳಸ್ತೀನಿ